ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಎಲ್ಲರೂ ಕೂಡ ಮಾರ್ಚ್ 31ನೇ ತಾರೀಕು ಒಳಗಡೆ ಈ ದಾಖಲಾತಿಗಳನ್ನ ನೀವು ತೆಗೆದುಕೊಂಡು ಹೋಗಿ ಕೊಡಬೇಕಾಗತ್ತೆ. ಇಲ್ಲ ಅಂದ್ರೆ ನಿಮ್ಗೆ ಉಚಿತ 2000 ಹಣ ಸಿಗೋದಿಲ್ಲ ಸ್ನೇಹಿತರೆ. ಯಾವ 2000 ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಗೃಹಲಕ್ಷ್ಮಿ ಯೋಜನೆ 2000 ಹಣವಾ ಅಥವಾ ಬೇರೆ ಯೋಜನೆ 2000 ಹಣವಾ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದ್ರ ಬಗ್ಗೆ ನಾನು ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ನಿಮ್ಗೆ ಈ ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ ಯೋಜನೆಯ ಕೆಲವೊಂದು ಅಪ್ಡೇಟ್ಗಳನ್ನು ಕೂಡ ಕೊಡ್ತೀನಿ. ಅದರ ಜೊತೆಗೆ ಇದು ಬಂದ್ಬಿಟ್ಟು ಬೇರೆ ಯೋಜನೆಯ ಪ್ರತಿ ತಿಂಗಳು ಸಿಗುವಂತ 2000 ಯೋಜನೆ. ಸೊ ಏನು ಅದು ಏನಂತ ನಿಮ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಸಾಕಷ್ಟು ಜನರಿಗೆ ಮೆಸೇಜ್ ಬರ್ತಾ ಇದೆ 2000 ಹಣ ಬಂದಿದೆ ಅಂತ, ಬಟ್ ಖಾತೆಗೆ ಹಣ ಜಮಾ ಆಗ್ತಾ ಇಲ್ಲ. ಸೊ ಏನು ಅದು ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಹಾಗೇನೆ ವಿಡಿಯೋನ ಅಕ್ಕಪಕ್ಕದವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹೌದು, ಇದು ಬಂದ್ಬಿಟ್ಟು ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಈಗ ಬರ ರೈತರು ಅಂತ ಹೇಳ್ಬಿಟ್ಟು ನಿಮ್ಗೆ ಹೊಸದಾಗಿ ನೋಡ್ಬೋದು, ಬರ ಪೀಡಿತ ಪ್ರದೇಶಗಳು ಅಂತ ಹೇಳ್ಬಿಟ್ಟು ಸಾಕಷ್ಟು ಜಿಲ್ಲೆಗಳನ್ನ ಆಯ್ಕೆ ಮಾಡ್ಕೊಂಡಿತ್ತು ಸರ್ಕಾರ. ಅದರಲ್ಲಿ ರೈತರಿಗೋಸ್ಕರನೇ ಸಾಕಷ್ಟು ಸ್ಕೀಮ್ಗಳನ್ನು ಕೂಡ ರಾಜ್ಯ ಸರ್ಕಾರದಿಂದ ಹಾಗೆ ಕೇಂದ್ರ ಸರ್ಕಾರದಿಂದ ಕೂಡ ಜಾರಿಗೆ ತಂದಿದ್ದಾರೆ. ಈಗ ನಾನು ತಿಳಿಸ್ಕೊಡ್ತಾ ಇರೋದು ರಾಜ್ಯ ಸರ್ಕಾರದಿಂದ. ಸೊ ನೀವು ನೋಡ್ಬೋದು, ಫ್ರೂಟ್ ಕಾರ್ಡ್ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ರು. ಪ್ರತಿ ತಿಂಗಳು ಅಂದ್ರೆ 8ರಿಂದ 10 ತಿಂಗಳುಗಳ ಕಾಲ ಸೊ 2000 2000 ಹಣವನ್ನ ಆಲ್ರೆಡಿ ರೈತರ ಖಾತೆಗೆ ಜಮಾ ಮಾಡುವಂತದ್ದು. ಈಗಾಗಲೇ ನೀವು ನೋಡ್ಬೋದು, ಒಂದನೇ ಖಾತೆಯ ಹಣ ಅಂದ್ರೆ ಒಂದನೇ ಕಂತಿನ ಹಣವನ್ನ 2000 ಹಣವನ್ನ ಆಲ್ರೆಡಿ ಸರ್ಕಾರದ ಕಡೆಯಿಂದ ಜಮಾವನ್ನ ಮಾಡಿದ್ದಾರೆ. ಆದ್ರೆ ಸರ್ಕಾರದ ಜಮಾ ಮಾಡಿದಾಗ ಈ ರೀತಿಯಾಗಿ ಮೆಸೇಜ್ ಸೈಡಲ್ಲಿ ಹಾಕ್ತೀನಿ ನೋಡಿ, ಈ ರೀತಿಯಾಗಿ ಎಲ್ರಿಗೂ ಮೆಸೇಜ್ ಬಂದಿದೆ. ಅಂದ್ರೆ ಹಣ ಜಮಾ ಆಗಿದೆ ಅಂತ ಬರ್ತದೆ, ಬಟ್ ಖಾತೆಗೆ ಹೋಗಿ ಚೆಕ್ ಮಾಡಿದಾಗ ಯಾವುದೇ ರೀತಿಯಾಗಿ ನಿಮ್ಗೆ ಹಣ ಬಂದಿಲ್ಲ. ಯಾಕೆ ಈ ಕಾರಣ ಆಗ್ತಾ ಇದೆ ಅಂದ್ರೆ ಸ್ನೇಹಿತರೆ, ಸೊ ಯಾರೆಲ್ಲ ಈ ಫ್ರೂಟ್ ID ಅನ್ನೋದನ್ನ ಮಾಡಿಸ್ಕೊಂಡಿದ್ದೀರೋ, ಸೊ ರೈತರು ಆಗಿರ್ಬೋದು ಅಥವಾ ಬೆಳೆಯನ್ನ ಬೆಳೀತಾ ಇದ್ದವರು ಯಾರೆಲ್ಲ ಆಗಿದ್ದೀರೋ ಅವರೆಲ್ಲರೂ ಕೂಡ ಸೊ ನಿಮ್ಮ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗಿ ಬ್ಯಾಂಕ್ ಅಂದ್ರೆ ನೀವು ಯಾವ ಬ್ಯಾಂಕ್ ಅಕೌಂಟ್ ಕೊಟ್ಟಿದ್ದೀರಾ ಅಲ್ಲಿ eKYC ನ ಮಾಡಿಸ್ಬೇಕಾಗತ್ತೆ. ನೀವು ಗೃಹಲಕ್ಷ್ಮಿ ಯೋಜನೆ eKYC ಮಾಡಿಸಿದ್ರಲ್ವಾ, ಆಧಾರ್ ಕಾರ್ಡ್ ಲಿಂಕ್ ಮಾಡಿಸುವಂತದ್ದು, ಆಧಾರ್ ಕಾರ್ಡ್ ಲಿಂಕ್ ಅನ್ನ ಮಾಡಿಸ್ಬೇಕಾಗತ್ತೆ. ಆಧಾರ್ ಕಾರ್ಡ್ ಲಿಂಕ್ ಅನ್ನ ಮಾಡಿಸಿದ್ರೆ ಸೊ ನಿಮ್ಗೆ 2000 ಹಣ ಕ್ರೆಡಿಟ್ ಆಗತ್ತೆ. ಅದಕ್ಕೋಸ್ಕರ ಈ ರೀತಿ ಬರ್ತಾ ಇರುವಂತದ್ದು. ಸೊ ಯಾರೆಲ್ಲ ಇನ್ನೂ ಕೂಡ ಮಾಡಿಸಿಲ್ಲ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಸೊ ಖಂಡಿತ ನಿಮ್ಮ ಖಾತೆಗೆ 2000 ಹಣ ಜಮಾ ಆಗತ್ತೆ ಸ್ನೇಹಿತರೆ. ಸೊ ಇನ್ನು ನೀವು ಕೇಳ್ತಾ ಇರ್ಬೋದು, ತುಂಬಾ ಜನಕ್ಕೆ ಈ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ 7ನೇ ಕಂತಿನ ಹಣ ಬಂದಿಲ್ಲ, 7ನೇ ಕಂತಿನ ಹಣ ಬಂದಿಲ್ಲ ಅಂತ ಕೇಳ್ತಾ ಇದ್ದೀರಾ ಮೇಡಮ್. ಸೊ ಏನಕ್ಕೆ ಬಂದಿಲ್ಲ ಅಂದ್ರೆ ಇನ್ನು 7ನೇ ಕಂತಿನ ಹಣವು ರಿಲೀಸ್ ಆಗಿಲ್ಲ, ಸರ್ಕಾರದ ಕಡೆಯಿಂದನೇ ರಿಲೀಸ್ ಆಗಿಲ್ಲ.
ಸೊ ಅವರು ಸ್ವಲ್ಪ ಚೆಕ್ ಮಾಡ್ತಾ ಇದ್ದಾರೆ, ಹಾಗೆ ಟೆಕ್ನಿಕಲ್ ಇಶ್ಯೂ ಇರ್ಬೋದು. ಈಗ ಆಲ್ರೆಡಿ ಕೆಲವೊಂದಿಷ್ಟು ರೇಷನ್ ಕಾರ್ಡ್ಗಳನ್ನ ಕೂಡ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರಣಗಳಿಂದ ಕೂಡ ಸೊ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗಿಲ್ಲ ಸ್ನೇಹಿತರೆ. ಸ್ವಲ್ಪ ಡಿಲೇ ಆಗ್ತಾ ಇದೆ, ಯಾಕಂದ್ರೆ ಇದೇ ಒಂದು ಕಾರಣಕ್ಕೋಸ್ಕರ ಅದು ಮೇಯ್ನ್ ಆಗಿ ಇಟ್ಕೊಂಡಿರುವಂತದ್ದು ಅವರು. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಅದಕ್ಕೋಸ್ಕರ ಜಮಾ ಆಗಿಲ್ಲ. ಇನ್ನೂ ಕೂಡ 7ನೇ ಕಂತಿನ ಹಣ ಯಾರ ಖಾತೆಗೂ ಜಮಾ ಆಗಿಲ್ಲ. ಸೊ ನಮಗ್ ಬಂದಿಲ್ಲ ನಮಗ್ ಬಂದಿಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ. ಇದೇ ತಿಂಗಳು 25ನೇ ತಾರೀಕು ಎಲ್ಲರಿಗೂ ಕೂಡ 25ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಗೃಹಲಕ್ಷ್ಮಿ ಯೋಜನೆ 7ನೇ ಕಂತಿನ ಹಣ ಜಮಾ ಆಗುತ್ತೆ. ಸೊ ಈಗ ಆಲ್ರೆಡಿ 6 ಕಂತಿನ ಹಣವನ್ನ ಯಾರ್ಯಾರು ಪಡ್ಕೊಂಡಿದ್ದೀರೋ ಎಲ್ಲರೂ ಕೂಡ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ನಿಮ್ಗೆ 6ನೇ ಕಂತಿನ ಹಣ ಬಂದಿದೆ ಅಂದ್ರೆ ಸೊ ಸಾಕಷ್ಟು ಜನರು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗ್ತಾ ಇದೆ. ಯಾಕಂದ್ರೆ ಅವರು IT return file ಮಾಡ್ತಾ ಇದ್ರು ಕೂಡ BPL ration card ನ ಮಾಡಿಸ್ಕೊಂಡಿರುವಂತದ್ದು ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿರುವಂತಹ ಒಂದು ಕಾರಣದಿಂದ. ಸೊ ನೀವೇನಾದ್ರೂ 6 ಕಂತಿನ ಹಣವನ್ನ ಪಡ್ಕೊಂಡಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ಸೊ 7ನೇ ಕಂತಿನ ಹಣ ಕೂಡ 25ನೇ ತಾರೀಕು ನಂತರ ನಿಮ್ಗೆ ಖಾತೆಗೆ ಜಮಾ ಆಗುತ್ತೆ. ಅನ್ನಭಾಗ್ಯ ಯೋಜನೆ ಹಣ ಕೂಡ ಸ್ವಲ್ಪ ಡಿಲೇ ಆಗಿತ್ತು, ಅದನ್ನ ಲಾಸ್ಟ್ ವೀಕ್ ಅಲ್ಲಿ ಎಲ್ಲರ ಖಾತೆಗೂ ಕೂಡ ಪೆಂಡಿಂಗ್ ಇರುವಂತ ಅನ್ನಭಾಗ್ಯ ಯೋಜನೆ ಹಣ ಕೂಡ ಜಮಾ ಮಾಡಿದ್ದಾರೆ. ಸ್ನೇಹಿತರೆ, ನೀವು ಯಾವುದೇ ರೀತಿಯಾಗಿ ಯೋಚನೆ ಮಾಡಕ್ ಹೋಗ್ಬಿಡಿ. ಯಾಕಂದ್ರೆ ಇಲ್ಲಿ ಯಾರು IT return file ಮಾಡ್ತಾ ಇರ್ತಾರೋ ಅವ್ರದ್ದು ಮಾತ್ರ ಗೃಹಲಕ್ಷ್ಮಿ ಯೋಜನೆಯ ರೇಷನ್ ಕಾರ್ಡ್ ಆಗಿರ್ಬೋದು, ಹಾಗೇನೆ ಗೃಹಲಕ್ಷ್ಮಿ ಯೋಜನೆ ಸ್ಕೀಮ್ಗಳದ್ದು ಪೂರ್ತಿಯಾಗಿ ಕ್ಯಾನ್ಸಲ್ ಮಾಡುವಂಥದ್ದು. ಇಲ್ಲಿ ಯಾರು ಫೇಕ್ ರೇಷನ್ ಕಾರ್ಡ್ ಮಾಡಿಸ್ಕೊಂಡು ಫೇಕ್ ಆಧಾರ್ ಕಾರ್ಡ್ನ ಮಾಡಿಸ್ಕೊಂಡಿದಾರೋ ಅವ್ರದ್ದು ಮಾತ್ರ. ಇಲ್ಲಿ ನೀವು ನೋಡ್ ಬಂದ್ಬಿಟ್ಟು ಸೊ ಎಲ್ಲದೂ ಕೂಡ ದಾಖಲಾತಿಗಳು ಸರಿ ಇದೆ, ನಾವು ಆ ಥರ IT return file ಮಾಡ್ತಾ ಇಲ್ಲ ಅನ್ನೋದು ಡೆಫಿನೆಟ್ಲಿ ಆಗಿ ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ಕ್ಯಾನ್ಸಲ್ ಆಗಲ್ಲ. ಸೊ ಇಲ್ಲಿ ಯಾರು ಆ ಥರ ಮಾಡ್ತಾ ಇದ್ದಾರೋ ಅಂಥವ್ರದ್ದು ಮಾತ್ರ ಕ್ಯಾನ್ಸಲ್ ಆಗುತ್ತೆ, ಅಂದ್ರೆ IT return file ಮಾಡ್ತಾ ಇರೋರ್ದು ಮಾತ್ರ ಸ್ನೇಹಿತರೆ. ಸೊ ಇನ್ನೊಂದು ಮುಖ್ಯವಾದ ವಿಚಾರ ಏನಂದ್ರೆ, ಈಗ ಆಲ್ರೆಡಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಬಹುದು. ಯಾರೆಲ್ಲ ಇನ್ನೂ ಕೂಡ ಅರ್ಜಿಯನ್ನ ಸಲ್ಲಿಸಿಲ್ಲೋ ದಯವಿಟ್ಟು ಹೋಗಿ ಅರ್ಜಿಯನ್ನ ಸಲ್ಲಿಸಿ. ನೀವು ಕೂಡ ನಂತರ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ಬೋದು, ಉಚಿತ 2000 ಹಣವನ್ನ ಪಡ್ಕೋಬಹುದು. ಇಲ್ಲಿ ನಾನು ನಿಮ್ಗೆ ಏನಿದೆ ಅಂತ ಅಂದ್ರೆ, ಸೊ ಇಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿರುವಂತದ್ದು ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಒಂದು ಸ್ಕೀಮ್ ಇದು. ಉಚಿತ 2000 ಕೊಡುವಂತಹ ಮೊದಲನೇ ಕಂತು 8ರಿಂದ 10 ಕೊಡ್ತೀವಿ ಅಂತ ಹೇಳಿದ್ರು. ಈಗ ಆಲ್ರೆಡಿ ಮೊದಲನೇ ಕಂತಿನ 2000 ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಅಂತವ್ರಿಗೆ ಯಾರ್ಯಾರಿಗೆ ಬಂದಿದೆ ಅವರೆಲ್ಲರೂ ಕೂಡ ಹೋಗ್ಬಿಟ್ಟು ಸೊ ನಿಮ್ಮ ಹತ್ತಿರದಲ್ಲಿ ಇರುವಂತಹ ಬ್ಯಾಂಕಿಗೆ ಹೋಗ್ಬಿಟ್ಟು ಈ KYCನ ಮಾಡಿಸಿದ್ರೆ ಸಾಕು, ಆರಾಮಾಗಿ ಅರ್ಜಿಯನ್ನ ಸಲ್ಲಿಸಿದ್ರೆ ನಿಮ್ಗೆ 2000 ಹಣ ಕ್ರೆಡಿಟ್ ಆಗುತ್ತೆ. ಸಾಕಷ್ಟು ಜನರಿಗೆ ಇದೇ ರೀತಿ ಆಗಿದೆ. ಸೊ ನೀವೇನಾದ್ರು ಅರ್ಜಿಯನ್ನ ಹಾಕಿದ್ರೆ ಫ್ರೂಟ್ ID ಅನ್ನೋದು ನಿಮ್ಮ ಹತ್ರ ಇದ್ರೆ ನೀವು ಹೋಗ್ಬಿಟ್ಟು ಬ್ಯಾಂಕಿಗೆ ಹೋಗಿ ಆಧಾರ್ ಕಾರ್ಡ್ ಲಿಂಕ್ ಅನ್ನ ಮಾಡಿಸ್ಬೋದು ಸ್ನೇಹಿತರೆ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿದ್ರು ಕೂಡ ಖಂಡಿತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸಾಧ್ಯವಾದಷ್ಟು ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದಾರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಮುಂದಿನ ವಿಡಿಯೋದಲ್ಲಿ ನನ್ನ ಡೈಲಿ ವ್ಲಾಗ್ ಕೂಡ ಬರ್ತಾ ಇದೆ ಸ್ನೇಹಿತರೆ. ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ, ಹಾಗೇನೆ ವಿಡಿಯೋಕ್ಕೆ ಸಾಧ್ಯವಾದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.